ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಕಿಸಾನ್ ವಾಣಿ ಕೇಳುತ್ತಿರುವ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ಇಂದಿನ ಕಿಸಾನ್ ವಾಣಿಯಲ್ಲಿ ನೀವು ಕೇಳಲಿದ್ದೀರಿ ರೊಟ್ಟಿ ಮಾರಾಟದಲ್ಲಿ ತೊಡಗಿರುವ ಅನ್ವರ್ ಗ್ರಾಮದ ಜಯಮ್ಮ ಅವರ ಅನುಭವಗಳು, ನಂತರ ಜೈವಿಕ ಕೃಷಿ ಪರಿಕರ ಕುರಿತು ಮಾಹಿತಿ ಡಾಕ್ಟರ್ ಎಂಎ ಬಸವಣ್ಣಪ್ಪ ಅವರಿಂದ, ನಂತರ ಪೇಟೆ ಧಾರಣೆ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಮೊದಲಿಗೆ ಕೇಳಿ ರೊಟ್ಟಿ ಮಾರಾಟದಲ್ಲಿ ತೊಡಗಿರುವ ಅನ್ವರ್ ಗ್ರಾಮದ ಜಯಮ್ಮ ಅವರ ಅನುಭವಗಳನ್ನು.
ಹಳ್ಳಿಯೊಳಗೆ ಅನೇಕ ಜನ ಸ್ವಂತ ಉದ್ಯೋಗ ಮಾಡ್ಕೊಂಡು ತಮ್ಮ ಜೀವನವನ್ನ ಮಾಡ್ತಕ್ಕಂಥ ರೈತರಿರ್ಬೋದು, ಹೆಣ್ಮಕ್ಳನ್ನ ನಾವು ನೋಡ್ತಾ ಇದ್ದೇವೆ. ಸ್ವಸಹಾಯ ಸಂಘದ ಸದಸ್ಯರು ಹಲವಾರು ಜನ ಸ್ವಂತ ಉದ್ಯೋಗವನ್ನ ಹಳ್ಳಿಯೊಳಗ ಮಾಡ್ತಾ ಇದ್ದಾರೆ. ಅಂದ್ರೆ ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಮಾಡೋದು, ರೊಟ್ಟಿ ಮಾಡೋದು, ಸೆಂಡಿಗೆ, ಹಪ್ಪಳ, ಹೀಗೆ ಕಾಯಿಪಲ್ಯ ವ್ಯಾಪಾರ ಮಾಡೋದು, ಹೀಗೆ ಹಲವಾರು ಕೆಲಸಗಳನ್ನ ಆ, ಮಾಡ್ತಾ ಹಳ್ಳಿ ಹೆಣ್ಮಕ್ಳು ತಮ್ಮ ಆರ್ಥಿಕ ಸ್ವಾವಲಂಬನೆಗಾಗಿ ಸ್ವಂತ ಉದ್ಯೋಗವನ್ನ ಮಾಡ್ತಾ ತಮ್ಮ ಕಾಲ ಮೇಲೆ ನಿಲ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಅನ್ವರ್ ಗ್ರಾಮದಲ್ಲಿ ಜಯಮ್ಮ ಅಂತೇಳಿ ಇವರು ರೊಟ್ಟಿ ಮಷೀನನ್ನು ಹಾಕೊಂಡು ತಮ್ಮ ಕಾಲ ಮೇಲೆ ತಾವು ನಿಂತು ಸ್ವಂತ ಉದ್ಯೋಗವನ್ನ ಮಾಡ್ಕೊಂಡು ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಕೆಲಸವನ್ನ ಮಾಡ್ಕೊಂಡಿದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಅವರ ರೊಟ್ಟಿ ಮಾಡುವ ಒಂದು ಅನುಭವಗಳನ್ನ, ಮಷೀನನ್ನು ಹಾಕೊಂಡು ರೊಟ್ಟಿ ಮಾಡ್ತಾ ಇದ್ದಾರೆ, ಯಾವ ತರ ರೊಟ್ಟಿ ಮಾಡ್ತಾ ಇದ್ದಾರೆ, ಹೇಗೆ ಮಾರಾಟ ಮಾಡ್ತಾರೆ, ರೊಟ್ಟಿ ಮಾಡ್ಬೇಕಾದ್ರೆ ಅದಕ್ಕೆ ಮೂಲ ಸಾಮಗ್ರಿಗಳು ಬೇಕಾಗ್ತವೆ, ಅದನ್ನೆಲ್ಲ ಹೇಗೆ ಸಂಗ್ರಹಣೆ ಮಾಡ್ಕೋತಾರೆ ಅಂತಕ್ಕಂಥ ವಿಚಾರವನ್ನು ಜಯಮ್ಮ ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ರೈತರೊಂದಿಗೆ ಹಂಚ್ಕೋತಿದ್ದಾರೆ, ರೈತ ಮಹಿಳೆಯರೊಂದಿಗೆ ಹಂಚ್ಕೋತಿದ್ದಾರೆ. ಜಯಮ್ಮ, ಎಷ್ಟು ಓದಿಯಮ್ಮ ಸಾಲಿ?
ಒಂಬತ್ತನೇ ಕ್ಲಾಸ್
ಏಕೆ ಒಂಬತ್ತನೇ ಸಾಲಿ ಅಷ್ಟೇ ಓದಿ ಮುಂದೆ ಓದ್ಲಿಲ್ವಾ?
ಬಿಟ್ಬಿಟ್ಟಿವಿ ಸರ್, ಬಿಟ್ಬಿಟ್ಟಿವಿ ಸರ್.
ಜೋರ್ ಮಾತಾಡ್ಬೇಕು ಸ್ವಲ್ಪ, ಯಾಕೆ ಊಟ ಮಾಡಿಲ್ವಾ? ಒಂಬತ್ತಕ್ಕೆ ಓದಿದ ಮೇಲೆ ಮುಂದೆ ಏನ್ ಕೆಲಸ ಮಾಡ್ಬೇಕಂತೇಳಿ ಮನೆಯಲ್ಲಿ ಏನ್ ಕೆಲಸ ಮಾಡ್ಕೊಂತಿದ್ ಮತ್ತೆ?
ಬಟ್ಟೆ ಮಿಷಿನ್ ಹೊಲ್ತೀವಿ ಸರ್, ಬಟ್ಟೆ ಮಿಷಿನ್ ಹೊಲ್ತೀವಿ, ರೊಟ್ಟಿ ಮಾಡ್ತೀವಿ ಸರ್.
ಬಟ್ಟೆ ಮಷಿನ್ ಹೊಲಿಬೇಕಾದ್ರೆ ಮೊದಲೆಲ್ಲ ತರಬೇತಿ ಆಗಿತ್ತ ಅಥವಾ ಏನ್ ಆಮೇಲೆ ಕಲ್ಕೊಂಡ್ ಹೆಂಗ್ ಮಾಡಿದಿ?
ಕಲ್ತೀವಿ ಸರ್.
ಎಲ್ಲಿ ಕಲ್ತೆಮ್ಮ?
ಇಲ್ಲಿ ನಮ್ಮ ತವ್ರ ಮನೆ ಸರ್, ಗಾರ್ಲದಿನ್ನೆ.
ಅಂದ್ರೆ ಏನೇನು ಹೊಲಿತಿ ರಾಟಿ ಮಷಿನ್ ಅಂದ್ರೆ?
ಕೂಬುಸಗಳು, ಡ್ರೆಸ್ಸುಗಳು ಹೊಲ್ತೀವಿ ಸರ್.
ಹೇಗೆ ಹಳ್ಳಿಯೊಳಗ ನಡೀತದ ಕೆಲಸದ?
ಹ್ಞೂ ನಡ್ತೇವೆ ಸರ್, ಹಾಕ್ತಾರೆ ಸರ್.
ಹ್ಮ್ ಎಷ್ಟು ವರ್ಷದಿಂದ ರಾಟಿ ಮಷಿನ್ ಕೆಲಸ?
ಇಂದು ಒಂದು ವರ್ಷ ಆಯ್ತು ಸರ್.
ಒಂದ್ ವರ್ಷ. ಈಗ ದಿವಸ ನಿಮಗೆ ಒಂದು ಕುಬುಸ ಒಂದ್ ಜಂಪರ್ದು ಹೊಲದ್ರ ಎಷ್ಟು ಚಾರ್ಜ್ ಮಾಡ್ತಿ?
ಇವಾಗ ಬಿಟ್ಟು ಬಿಟ್ಟು ಸರ್ ರೊಟ್ಟಿ ಮಾಡ್ತೀವಿ ಸರ್. ಇವಾಗ ರೊಟ್ಟಿ ಮಿಷಿನ್ ತಂದೀವಲ್ಲ ಸರ್.
ಈಗ ರೊಟ್ಟಿ ಮಷಿನ್ ತಗೊಂಬಂದಿ ನೀನು, ರೊಟ್ಟಿ ಮಷಿನ್ ತರ್ಬೇಕಂತೇಳಿ ಯಾರು ಹೇಳಿದ್ರು ನಿನಗೆ? ರೊಟ್ಟಿ ಮಾಡ್ಬೇಕಂತೇಳಿ ತಲೆಯೊಳಗೆ ಯಾಕೆ ಬಂತ ನಿನಗೆ?
ನಾವು ಯಜಮಾನಿ ಹೇಳಿದ್ರು ಸರ್, ಅವ್ರು ತಂದು ಕೊಟ್ರು ಸರ್, ನಾವು ಮಾಡ್ತೀವಿ ಸರ್.
ಯಜಮಾನ್ರು ಅವ್ರೇನ್ ನೋಡ್ಕೊಂಬಂದ್ರ ಎಲ್ಲಾದ್ರು?
ಹ್ಞೂ ನೋಡ್ಯಾರ ಸರ್.
ನೋಡಿದ್ರೆ ಎಷ್ಟು ದಿವಸ ಆತು ಈಗ ರೊಟ್ಟಿ ಮಷಿನ್ ಹಾಕಿ ನೀವೀಗ?
ಒಂದು ವರ್ಷ ಆಯ್ತು ಸರ್.
ಒಂದ್ ವರ್ಷ ಆತು.
ಹ್ಞೂ
ಹೇಗೆ ರೊಟ್ಟಿ ದಿವಸ ಎಷ್ಟು ರೊಟ್ಟಿ ಮಾಡ್ತಿ, ಹೆಂಗ್ ಮಾಡ್ತಾ ಮಾಡ್ತಿ ರೊಟ್ಟಿಯನ್ನ?
ನಾವು ದಿನ ಮುನ್ನೂರು ರೊಟ್ಟಿ ತಗೊಂಡು ಹೋಗ್ತಾರೆ ಸರ್ ಡಾಬುಗಳಿಗೆ, ಮತ್ತು ಮ್ಯಾರೇಜ್ಗಳು ಇದ್ದಲ್ಲಿ ದೇವ್ರು ಮಾಡ್ತಾರೆ ಸರ್, ಅಲ್ಲಿ ತಗೊಂಡು ಹೋಗ್ತಾರೆ ಸರ್.
ಹ್ಮ್ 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 ಒಂದೊಂದು ರೊಟ್ಟಿ ಹೆಂಗ್ ಮಾರ್ ಮಾರಾಟ ಮಾಡ್ತೀರಿ ನೀವು?
ಐದು ರೂಪಾಯಿ ಸರ್.
ಐದು ರೂಪಾಯಿ. ದಾಬಾದಲ್ಲಿಯೂ ಅಷ್ಟೇ, ಹಳ್ಳಿ ಒಳಗೂ ಅಷ್ಟೇ, ಎಲ್ಲಾ ಕಡೆ ಒಂದೇ ರೇಟು, ಐದು ರೂಪಾಯಿಗೆ ಒಂದು ರೊಟ್ಟಿ.
ಹ್ಞೂ ಒಂದೇ ರೀ. ಹ್ಞೂ ಸರ್. ಹ್ಞೂ ಸರ್.
ಹ್ಮ್ ಈಗ ರೊಟ್ಟಿ ಮಾಡಕಂತಂದ್ರೆ ಜೋಳ ಬೇಕು, ಅದೆಲ್ಲ ನೀವೇ ಬೆಳಿತೀರಾ ಅಥವಾ ಹೊರಗಡೆಯಿಂದ ಖರೀದಿ ಮಾಡ್ತೀರಾ?
ಇಲ್ಲ ಸರ್, ಅಲ್ಲಿ ನಮ್ಮ ಅಮ್ಮನವ್ರ ತವ್ರ ಮನೇಲಿ ಹೊಲ ಬೆಳೆಸ್ತೀವಿ ಸರ್, ಅಲ್ಲೇ ತಂದ್ಕೊಂತೀವಿ ಸರ್ ಜೋಳ.
ಹ್ಮ್ ಅಲ್ಲೇ ತಂದು ಎಷ್ಟು ಒಮ್ಮೆ ತಂದು ಬಿಡ್ತೀರಿ ಜೋಳ? ಒಂದ್ ನಾಲ್ಕೈದು ಚೀಲ?
ಹ್ಞೂ ಸರ್, ನಾಲ್ಕು ಹ್ಞೂ ಜಗ್ಗಿ ತರ್ತೀವಿ ಸರ್.
ಎಷ್ಟು ಜೋಳ ಬೇಕಾತೋ ನಿಮ್ಗೆ ಒಂದ್ ವರ್ಷದಲ್ಲಿ?
ಅವು ಮಾಡಿಷ್ಟಿರ್ತವೆ ಸರ್, ಎಷ್ಟು ಸೇಲ್ ಆತಲ್ಲ ಸರ್ ಅಷ್ಟು ಅಷ್ಟು ತಂದ್ಕೊಂತೀವಿ ಸರ್.
ಹೆಂಗಮ್ಮ ಈಗ ರೊಟ್ಟಿ ಮಾಡ್ಬೇಕಾದಾಗ ಏನೇನು ಮಾಡ್ಕೋಬೇಕು, ಯಾವ ತರ ಸಿದ್ಧತೆ ಮಾಡ್ತೀರಿ, ಹೆಂಗ್ ಮಾಡ್ತೀರಿ? ಸ್ವಲ್ಪ ರೊಟ್ಟಿ ಹೆಂಗ್ ಮಾಡ್ತೀರಿ ಹೇಳೋದು ಮಷೀನಲ್ಲಿ?
ಇದು ಬಿಸಿ ನೀರು ಕಾಸ್ಕೋಬೇಕು ಸರ. ಬಿಸಿ ನೀರು ಕಾಸಿಕೊಂಡು ಹಿಟ್ಟು ಹಾಕಿ ಕಲಸ್ಬೇಕು ಸರ್. ಅದು ಕಲಸ್ಬೇಕು ಸರ್, ಮಿಷಿನ್ ಮಿಕ್ಸರ್ ಅದ್ರಾಗ ಹಾಕಿ ಕಲಸಿ ಮತ್ತೆ ರೊಟ್ಟಿ ಬರ್ತಲ್ಲ ಸರ್, ಅದ್ರಾಗ ಹಾಕ್ಬೇಕು, ಅದೇ ಬರ್ತದೆ ಸರ್.
ಹ್ಮ್ ಈಗ ಮಷೀನ್ದಲ್ಲಿ ನೋಡು ಉದ್ದಕ್ಕೆ ಬರ್ತದ ರೊಟ್ಟಿ, ಗುಂಡಕ್ಕೆ ಬರ್ತಾ ನಿಮ್ಗೆ ರೌಂಡ್ ರೊಟ್ಟಿ ಆಗ್ಬೇಕಲ್ಲ?
ರೌಂಡ್ ಬರ್ತದೆ ಸರ್.
ರೌಂಡ್ ಬರ್ತದ, ರೌಂಡ ಬರ್ತದ.
ಹಾಂ, ರೌಂಡ್ ಬರ್ತದೆ ಸರ್.
ತಾಸಿಗೆ ಎಷ್ಟು ರೊಟ್ಟಿ ಬರ್ತಾವ ಮಷೀನಲ್ಲಿ?
ಒಂದು ತಾಸಿಗೆ ಸಾವಿರ ಹಂಗೆ ಬರ್ತದೆ ಸರ್.
ತಾಸಿಗೆ ಒಂದ್
ಹ್ಞೂ ಮಾಡೋಷ್ಟು ಇರ್ತದೆ ಸರ್ ಅದ್ರಾಗ.
ಹೌದಾ?
ಹ್ಞೂ ನಾವು ಜಲ್ದಿ ಜಲ್ದಿ ಮಾಡಿದ್ರೆ.
ಅಂದ್ರೆ ನೀವು ಹಿಟ್ಟನ್ನ ಹಾಕ್ಬೇಕಾದ್ರ ಇಷ್ಟು ರೊಟ್ಟಿ ಬೇಕಂತಂದ್ರೆ ಹಿಟ್ಟದು ಅಂದಾಜ್ ಮೇಲೆ ಎಲ್ಲ ಮಿಕ್ಸ್ ಮಾಡಿ ಒಮ್ಮೆ ಹಾಕ್ಬಿಡ್ತಾರೆ ಹಿಟ್ಟದನ್ನ?
ಇಲ್ಲ ಸರ್, ಸ್ವಲ್ಪ ಸ್ವಲ್ಪ ಹಾಕ್ಬೇಕು.
ಹಿಟ್ಟು ಸ್ವಲ್ಪ ಸ್ವಲ್ಪ ಅಂತಂದ್ರೆ ಈಗ ರೊಟ್ಟಿ ಬರ್ತದ, ಬಂದಂಗ ಬೇಸಾಕ್ಬೇಕಲ್ಲ, ಬೇಯಿಸ್ಬೇಕಲ್ಲ ಅದನ್ನ, ಮತ್ತೆ ಹಸಿದಂಗ ಇಟ್ಟು ಆಮೇಲೆ ಬೇಯಿಸ್ತಾರೆ ಹೆಂಗ್ ಮಾಡ್ತಾರೆ?
ಇಲ್ಲ ಸರ್, ನಾವು ಎಷ್ಟು ಕಲ್ಸ್ಕೊಂತೀವಿ ಅಷ್ಟು ಬರ್ತದ, ಹಂಗೆ ಇಡ್ತೀವಿ.
ಈಗ ಒಲಿ ಎಷ್ಟು ಮಾಡ್ರಿ ಮತ್ತೆ ಬೇಸಾಕ?
ಒಲೆ ನಾಲ್ಕು ಹಂಚು
ಹೆಂಗೆ ಅದು ಗ್ಯಾಸ್ ಅಥವಾ ಕಟ್ಟಿಗೆನ?
ಗ್ಯಾಸ್ ಮೇಲೆ, ಗ್ಯಾಸಿಗೆ ಮಾಡ್ತೀವಿ, ಕಟ್ಟಿಗೆ ಮೇಲೆ ಮಾಡಿ ಸುಡ್ತೀವಿ.
ಗ್ಯಾಸ್ ಮೇಲೆ, ಕಟ್ಟಿಗೆ ಮೇಲೆ ಮಾಡ್ತೀರಿ.
ಹ್ಞೂ
ಈಗ ರೊಟ್ಟಿ ನೀವು ಒಂದು ನೂರು ರೊಟ್ಟಿ ಬೇಕಾಗಿದೆ ಅಂತ ಹೇಳ್ತೀನಿ ನನಗೆ. ಒಂದು ನೂರು ರೊಟ್ಟಿ ಬೇಕಾದ್ರೆ ಈಗ ಮಾಡಿ ಕೊಟ್ಬಿಡ್ತಾರೆ. ಬಿಸಿ ರೊಟ್ಟಿ ಬೇಕಾಗಿದೆ ಒಂದು ನೂರು ಬಿಸಿ ರೊಟ್ಟಿ ನನಗೆ.
ಬಿಸಿ ಅಂದರೆ ಇವಾಗ ಮಾಡ್ತೀವಿ, ಇಲ್ಲ ಅದು ಇದು ಮಾಡ್ಬೇಕಂದ್ರೆ ಆರ ಹಾಕ್ತೀವಿ ಸ್ವಲ್ಪ.
ಬಿಸಿ ರೊಟ್ಟಿ ಮತ್ತೆ ಕಟಕ ರೊಟ್ಟಿ ಎರಡು ಒಂದೇ ರೇಟ?
ಹ್ಞೂ ಒಂದೇ ರೇಟೆ
ಒಂದೇ. ಈಗ ಯಾರೋ ಒಬ್ರು ಬರ್ತಾರ ಅರ್ಜೆಂಟ್ ಒಂದ್ ಎರಡ್ ನೂರು ಬಿಸಿ ರೊಟ್ಟಿ ಬೇಕಾಗ್ಯದ ಅಂತೇಳಿ, ನಿಮ್ಗೆ ಅವಾಗ ಹೆಂಗ್ ಮಾಡ್ತಾರೆ ಮತ್ತೆ ನೀವು?
ಕೊಡ್ತೀವಿ ಸರ್, ಮಾಡಿಕೊಡ್ತೀವಿ.
ಎಷ್ಟು ಟೈಮ್ ಬೇಕಾಗತ್ತೆ?
ಒಂದು ತಾಸು ಎರಡು ತಾಸು ಬರ್ತದೆ.
ಎರಡು ತಾಸು. ಹೆಂಗಿರುತ್ತೆ ನಮ್ಮ ರೊಟ್ಟಿ ಮಷೀನ್ದಲ್ಲಿ? ಒಂದ್ ಎರಡ್ ನೂರು ರೊಟ್ಟಿ ಒಂದ್ ಎರಡ್ ತಾಸನೆ ಮಾಡಿಕೊಡ್ತಿರಲ್ಲ, ತಿನ್ಲಿಕ್ಕೆ ಅದು ಚೆನ್ನಾಗಿರ್ತತ?
ಹ್ಞೂ ಚೆನ್ನಾಗಿರ್ತದೆ ಸರ್.
ಈಗ ಕೈಯಿಂದ ಮಾಡೋದಕ್ಕೂ ಮಷಿನ್ ಮೇಲೆ ಮಾಡೋದಕ್ಕೂ ಹೆಂಗ್ ಅನಸದ?
ಅಂದ್ರೆ ಇದು ಇದು ಬೇಸಿರ್ತದೆ ಸರ್ ಮಿಷಿನಿಗೇನು.
ಒಂದು ಸೇರು ಹಿಟ್ಟಲ್ಲಿ ಎಷ್ಟು ರೊಟ್ಟಿ ಅಕ್ಕ? ಒಂದು ಸೇರು ಹಿಟ್ಟು ಅಥವಾ ಒಂದು ಕೆಜಿ ಹಿಟ್ಟು
ಹ್ಞೂ ತೆಳ್ಳಗೆ ಬಿಟ್ರೆ ಹದಿನೆಂಟು ಬರ್ತದೆ ಸರ್ ತೆಳ್ಳು ಮಾಡಿದ್ರೆ.
ಅಷ್ಟೇ ತೆಳಗ ಮಾಡಿ
ಹ್ಞೂ ಸ್ವಲ್ಪ ದಪ್ಪ ಮಾಡಿದ್ರೆ ಒಂದು ಹ್ಞೂ ಕಡಿಮೆ ಬರ್ತದೆ.
ಹದಿನೈದು ಎಷ್ಟು ಈಗ ಜೋಳದ ಒಮ್ಮೆ ಎಷ್ಟೆಷ್ಟು ಗಿರಣಿಗೆ ಹಾಕಿಸ್ಕೊಂಡ್ಬರ್ತಾರೆ ಜಿನ್ನಿಗೆ?
ಹ್ಞೂ ಹ್ಞೂ ಇಲ್ಲ ಸರ್, ಇದು ಗಿರಣಿಗೆ ಇಲ್ಲೇ ಜಿನ್.
ಇಲ್ಲೇ ಎಲ್ಲ ಜೋಳನೂ ಇಲ್ಲೇ ಹಿಟ್ಟು ಮಾಡ್ಕೊಂಡ್ಬಿಡ್ತೀರಿ
ಹ್ಞೂ ಎಲ್ಲ ಇಟ್ಟಿಗೆ ಇಲ್ಲೇ ಮಾಡ್ಕೊಂತೀವಿ ಮನೆ ಹತ್ರ.
ಮನೆ ಹತ್ರನ?
ಹ್ಞೂ ಎಲ್ಲಿ ಹೊರಗೆ ಹೋಗೋದು ಇಲ್ಲ.
ಅಂದ್ರೆ ಹೊರಗಿಲ್ಲೇ ಇಲ್ಲ, ಎಲ್ಲ ಹಿಟ್ಟು ಇಲ್ಲೇ. ಆಮೇಲೆ ಈಗ ಮನೆಯಲ್ಲಿ ಕೆಲಸ ಮಾಡಕ್ಕೆ ರೊಟ್ಟಿ ಮಾಡ್ಲಿಕ್ಕೆ ಜನ ಬೇಕಾ, ನೀನು ಒಬ್ಬಕ್ಕೆ ಮಾಡ್ತೀಯ?
ಇಲ್ಲ ಸರ್, ಜನ ಬೇಕು ಸರ್, ಒಂದು ಮೂವರನ್ನ ಬೇಕು ಸರ್.
ಎಷ್ಟು ಮಂದಿ ಬೇಕು? ಮೂರ್ ಮತ್ ಮೂರ್ ಮಂದಿ ಕೂಲಿ ಕೊಟ್ಟು ಮತ್ ಇದ್ರಲ್ಲಿ ಹೆಂಗೆ ನಿಮಗೆ ನಿಮಗ್ ಗಿಟ್ಬೇಕಲ್ಲ?
ಮಾಡ್ತೀವಿ ಸರ್.
ಹೆಂಗ ಈಗ ಅಂದಾಜು ತಿಂಗಳ ನೋಡಮ್ಮ, ಎಲ್ಲ ಖರ್ಚು ತೆಗೆದು ನಿಂದು ಕೂಲಿ ಎಲ್ಲ ಹೆಂಗೆ ಆ ತಿಂಗಳ ಎಷ್ಟು ಅಂದಾಜು ರೊಟ್ಟಿ ಮಾಡ್ತೀರಿ? ಅಂದಾಜು ಎಷ್ಟು ರೊಟ್ಟಿ ಮಾರ್ತೀರಿ ಒಂದ್ ತಿಂಗಳಿಗೆ?
ಅವ್ರು ಅಂದ್ರೆ ನಾವು ಕೊಡ್ತೀವಿ ಸರ್, ಅವರೇ ನಮ್ಮ ಮನೆಯವರೇ ಹಾಕಿ ಬರ್ತಾರೆ ಆ ಕಡೆ.
ಹೆಂಗ್ ಒಳ್ಳೆ ಲಾಭ ಆಗಾಕತ್ತದ?
ಹ್ಞೂ ಆತ ಸರ್.
ಎಷ್ಟು ಬಿತ್ತು ಖರ್ಚು ಮಷೀನ್ ಎಲ್ಲ ಹಾಕ್ಬೇಕಾದ್ರೆ?
ಮೂರು ಲಕ್ಷ ಬಿದ್ದದಂತ ಸರ್.
ಅಂದ್ರೆ ಕೆಲಸ ಮಾಡಿ ಕೊಡೋದು ಮತ್ ರೊಕ್ಕ
ಅವರೇ ಸರ್, ಅವರೇ ಮಾಡ್ತಾರೆಲ್ಲ, ನಾವು ಮಾಡ್ತೀವಿ ಸರ್ ಮನ್ಯಾಗ.
ಎಲ್ಲ. ಮತ್ ನೀವು
ಹೋಳ್ಗೆ ಅವರೇ ಹಾಕಿ ಬರ್ತಾರೆ ಸರ್.
ಹಳ್ಳಿಯಲ್ಲಿ ರೊಟ್ಟಿ ಹೆಂಗ ಸೇಲ್ ಹಾಕವಿಲ್ಲ ನಿಮ್ಮ ಊರೊಳಗ?
ಹ್ಞೂ ತಗಂತಾರೆ ಸರ್.
ನಿಂದು ನೋಡಿ ಇಲ್ಲ ನಾವು ರೊಟ್ಟಿ ಮಷೀನ್ ಹಾಕ್ಬೇಕು ಅಂತೇಳಿ ನಿಮ್ಮ ಹಳ್ಳಿ ಒಳಗೆ ಜನ ಬರ್ತಾ ಇದಾರಲ್ಲ ಯಾರಾದ್ರು, ನಾವು ಹಾಕ್ಬೇಕು ನಾವು ಮಾಡ್ಬೇಕು ಹಿಂಗ ರೊಟ್ಟಿ ಅಂತೇಳಿ ಅಂತಾರ?
ಹ್ಞೂ ಬರ್ತಾರೆ ಸರ್, ಬಂದು ನೋಡೋತಾರೆ ಸರ್.
ಹ್ಮ್ ನೋಡಿ ಹೋಗ್ತಾರೆಲ್ಲ.
ಹ್ಞೂ
ಹ್ಮ್ ಎಲ್ಲಿಂದ ತಂದ್ರಿ ಮಷೀನ್ ಅದು ಇದನ್ನ? ಬೆಂಗಳೂರು ದಾಟಿ.
ಹುಬ್ಬಳ್ಳಿ.
ಹೇಗೆ ಮತ್ತೆ ನೀವು ಈಗ ಮನೆಯಲ್ಲಿ ಕೈಯಿಂದ ರೊಟ್ಟಿ ಮಾಡೋದು ಬಿಟ್ಬಿಟ್ರಿ ಮಷೀನ್ ಬಂದ್ಮೇಲೆ?
ಹ್ಞೂ ಇದೇ ಮಿಷಿನೇ ಮಾಡ್ತಾರೆ ಸರ್, ಇನ್ನು ಕೈಯಿಂದ ಮಾಡೋದಿಲ್ಲ ಸರ್.
ಇದೇ ಮಾಡೋದು, ಕೈಯಿಂದ ಎದಕ್ ಮಾಡೋದು ಬೇಕಾಗಿಲ್ಲ. ಅಂದ್ರೆ ಹೆಣ್ಮಕ್ಳಿಗೆ ಬಹಳ ಸರಳ ಆಗಿಬಿಡುತ್ತೆ ಕೈಯಿಂದ ರೊಟ್ಟಿ ಮಾಡೋದು ಈಗ.
ಮತ್ತು ಮಿಷಿನ್ ಬಂದದ ಸರ್.
ನಿಮ್ಮ ಊರಲ್ಲಿ ಯಾರಾದ್ರೂ ಮಾಡ್ತಾರ ಕೈಯಿಂದ ಈಗ ರೊಟ್ಟಿ, ಅಥವಾ ಇಲ್ಲಿಂದ ಓದ್ ತಿಂದ್ಬಿಡ್ತಾರೆ ನಿಮ್ಮ ಮಷೀನಿಂದ?
ತಗೊಂಡ್ ಹೋಗ್ತಾರೆ ಸರ್, ಮಿಷಿನ್ ತಗೊಂಡ್ ಹೋಗ್ತಾರೆ.
ಬಿಡ್ತಾರೆ.
ಹ್ಞೂ ಹಬ್ಬಗಳಿದ್ರೆ ದೇವ್ರಿಗೆ ಇವ್ರು ಮಾಡ್ತಾರ ಸರ್, ತಗೊಂಡ್ ಹೋಗ್ತಾರೆ ಸರ್.
ಹೆಂಗ ಅನಸ್ತಮ್ಮ ಇದು? ನಿಮ್ಮ ಹೆಣ್ಮಕ್ಳಿಗೆ ಏನ್ ಹೇಳ್ತೀರಿ? ರೊಟ್ಟಿ ಮಷೀನ್ ಹಾಕೊಂಡು ಒಬ್ಬಾಕಿ ಹೆಣ್ಮಗಳು ತಿಂಗಳ ನಿಂದು ಪಗಾರ ಎಷ್ಟು ಬೀಳ್ತದ ನಿನಗೆ ತಿಂಗಳ?
ಒಂದು ಹತ್ತು ಸಾವಿರ ಹಂಗೆ ಬರ್ತದೆ ಸರ್.
ಹೊರಗಡೆ ಹೋಗಿ ಮಾಡೋಕ್ಕಿಂತಲೂ ಮನೆ ಕುಂತ ಮತ್ತೆ ಟೇಲರಿಂಗ್ ಇದು ಆದ್ರೆ ಚಲೋ ಮಾಡ್ಬೋದು. ಟೇಲರಿಂಗ್ ಮಾಡ್ಲಿಕ್ಕೆ ಆಗೋದಿಲ್ಲ ಈಗ.
ಇಲ್ಲ ಸರ್, ಇದೇ ಸರಿ ಆಗ್ತದೆ ಸರ್.
ಎರಡು ದಿವಸ ಮಷಿನ್ ರೊಟ್ಟಿ ಎಷ್ಟು ದಿವಸ ಇಡ್ಬೋದಮ್ಮ ಮಾಡಿ ಅವನ್ನ?
ಒಂದು ವಾರ ಹಂಗೆ ತಗೊಂಡತ್ತಾರ ಸರ್, ಇರಲ್ಲ ರೊಟ್ಟಿ ಮನ್ಯಾಗ ಇರಲ್ಲ, ತಗೊಂಡೋಗಿ ಬರ್ತಾರೆ.
ಇರಲ್ಲ, ತಗೊಂಡ್ ಹೋಗ್ಬಿಡ್ತಾರೆ. ಹ್ಮ್ ಅಂದ್ರ ಅಲ್ಲ, ರೊಟ್ಟಿ ತಗೊಂಡ್ ಹೋಗ್ಲಿಲ್ಲ ಅಥವಾ ಈಗ ಉಳಿತೆ ಅಂದ್ರೆ ಎಷ್ಟ್ ದಿವಸ ಇಡ್ಬೋದು?
ಹ್ಞೂ
ಏನಾರ ಕೆಟ್ಟ ಹೊಕ್ಕಾವ ಹೆಂಗ್?
ಏನು ಕೆಟ್ಟೋಗಲ್ಲ ಸರ್.
ಕೆಟ್ಟ ಹೋಗಲ್ಲ.
ಹ್ಞೂ ಹ್ಞೂ ಏನಾಗಲ್ಲ.
ಮತ್ತೇನ್ ಬಿಸಿಲಿಗೆ ಅದು ಒಣಗಿಸ್ತೀರ ಅವನ್ನ? ಏನಿಲ್ಲ, ಗಾಳಿಗೆ ಹಾಕ್ದ್ರೆ ಬೇಯಿಸಿದ ಮೇಲೆ ಒಣಗಿಸಿ ಆಮೇಲೆ ಮಡಿಚಿಡ್ತೀರ ಅವನ್ನೆಲ್ಲ.
ಹಾಂ, ಗಾಳಿಗೆ ಹಾಕ್ತೀವಿ ಸರ್, ಮನ್ಯಾಗ ಇಡ್ತೀವಿ ಸರ್. ಹ್ಞೂ ಹ್ಞೂ ಸರ್.
ಹೇಗೆ ಅದನ್ನ ಒಂದ್ ಒಂದ್ ದಿವ್ಸ ಒಣಗಿಸ್ತೀರಿ?
ಇಲ್ಲ ಸರ್, ಒಂದು ಅರ್ಧ ಗಂಟೆ ಹ್ಞೂ ಮನ್ಯಾಗ ಇಟ್ಟು ಬಿಡ್ತೀವಿ.
ಅಷ್ಟೇ. ಹ್ಮ್ ರೊಟ್ಟಿಗೆ ಏನು ಬರೀ ಹಿಟ್ಟು ಅದ್ರಲ್ಲಿ ಏನಾರು ಹಾಕ್ತಾರ? ಮತ್ತೀಗ ಸಜ್ಜೆ ರೊಟ್ಟಿ ಬೇಕಂತಾರ ಒಬ್ಬೊಬ್ರು, ಸಜ್ಜೆ ರೊಟ್ಟಿ ಒಳ್ಳೆ ರೀತಿಯಿಂದ ಮಾಡ್ರಂತ ಮಾಡ್ತೀರಿ.
ರೊಟ್ಟಿಗೂ ಮಾಡ್ತೀವಿ ಸರ್. ಹ್ಞೂ, ಸಜ್ಜೆ ಅದು ಜೋಳದ ರೊಟ್ಟಿ
ಅದರಲ್ಲಿ ಎಳ್ಳು, ಅರಿಶಿನ ಪುಡಿ ಅವೆಲ್ಲ ಉದ್ದ
ಹ್ಞೂ ಮಾಡ್ತಾರೆ. ಹ್ಞೂ ಮಾಡ್ತಾರೆ ಸರ್.
ಬರೇ ರೊಟ್ಟಿಯಲ್ಲಿ ಅದು ಮತ್ತೆ ನೀವೇನ್ ಅದಕ್ಕೆ ಏನಾರು ಮಿಕ್ಸ್ ಮಾಡ್ತೀರಿ ಹಿಟ್ಟಿಗೆ?
ಏನಿಲ್ಲ ಸರ್, ನೀರು ಹಿಟ್ಟು
ಏನಿಲ್ಲ. ಎಷ್ಟು ಹಾಕ್ಬೇಕು ಹಿಟ್ಟಿಗೆ ನೀರು ಎಲ್ಲ ಎಷ್ಟೆಷ್ಟು ಸೇರಿಸ್ಬೇಕು?
ಅದು ಮೂರು ತೆಂಬಿಗೆ ಇಡ್ತೀವಿ ಸರ್ ನೀರು, ಹತ್ತು ಸೇರು ನೀ ಹಿಟ್ಟು ಹಾಕ್ತೀವಿ ಸರ್.
ಹ್ಮ್ ಹ್ಮ್ ಅಂದ್ರೆ ಅದು ಎಲ್ಲ ತಾನ ಮಿಕ್ಸರ್ನಲ್ಲೆಲ್ಲ ಮಿಕ್ಸ್ ಆಗ್ಬಿಡುತ್ತೆ, ಗ್ರೈಂಡರ್ನಲ್ಲಿ ಹಿಟ್ಟು.
ಹ್ಞೂ, ಅದ್ರಾಗ ಆಗ್ತದೆ ಸರ್ ಮಿಕ್ಸ್ ಎಲ್ಲ. ಹ್ಞೂ, ಅದೇ ಕಲಸಿ ಬಿಡ್ತದೆ ಸರ್.
ಅದೇ ಕಲಸದ ನೀವು ಆಮೇಲೆ ಕೈಯಿಂದ ನೀವೇನ್ ಮಾಡ್ಬೇಕು ಕೆಲಸ ಅಲ್ಲಿ?
ಕೈಯಿಂದ ಅದ್ರಾಗ ಹಾಕ್ಬೇಕು ಸರ್, ರೊಟ್ಟಿ ಕಟ್ಟಾಗ್ತದೆ ಸರ್, ಅದ್ರಾಗ ಹಾಕ್ಬೇಕು.
ಹ್ಮ್ ಹ್ಮ್
ಹ್ಞೂ, ಮಿಕ್ಸ್ ಕಲಸಿದ ಮೇಲೆ ಅದ್ರಾಗ ಹಾಕ್ಬೇಕು.
ಹ್ಮ್ ಹೇಗೆ ಸರಳದಲ್ಲ? ಕೆಲವೊಮ್ಮೆ ಮಷೀನು ಹೆಣ್ಮಕ್ಳಿಗೆ ಲಟ್ಟಿಸ್ತಾರೆ, ಲಟ್ಟಿಸಿ ಹಿಟ್ಟಿಡ್ತಾರೆ ಕೆಳಗ, ಒಂದೊಂದು ರೊಟ್ಟಿ ಹಿಟ್ಟಿಟ್ಟು ಅದು ಕೆಳಗ್ ಬಂದು ಒತ್ತದ, ಆ ತರನು ಮಷೀನ್ ಅದಾವೆ.
ಇಲ್ಲ ಸರ್, ಇದೇನು ಬೇಸ ಸರ್.
ಬೇಷದ ಚಲೋ.
ಹ್ಞೂ,
ಅಂದ್ರೆ ರೊಟ್ಟಿ ಮಷೀನ್ ಹಾಕೊಂಡ್ಮೇಲೆ ಒಳ್ಳೆ ಲಾಭ ಆಗತ್ತದ, ಚಲೋ ಅನ್ಸೈತೆ ನಿನಗೆ.
ಲಾಭ ಆಗ್ತದೆ ಸರ್,
ಹೆಣ್ಮಕ್ಳಿಗೆ ಏನ್ ಹೇಳ್ತೀಯಮ್ಮ ಮತ್ತೆ? ಒಳ್ಳೇದು ಹಾಕೊಂಡ್ರು ಎಲ್ಲ ಮನೆಯಲ್ಲಿ ಖಾಲಿ ಕುಂತು ಟೈಮ್ ಪಾಸ್ ಮಾಡೋಕ್ಕಿಂತ ಇಂಥದೆಲ್ಲ ಮಾಡ್ಕೊಂಡ್ರೆ ಒಳ್ಳೇದಂತ ಹೇಳ್ತೀಯ ಹೆಂಗೆ?
ಒಳ್ಳೇದಾಗ್ತದೆ ಸರ್.
ಒಳ್ಳೇದು ಜಯಮ್ಮ, ಇದುವರೆಗೆ ನಿನ್ನ ವಿಚಾರ ರೊಟ್ಟಿ ಮಷಿನ್ ಬಗ್ಗೆ ವಿಚಾರ ಹಂಚಿಕೊಂಡದಕ್ಕೆ ಎಲ್ಲ ಹೆಣ್ಮಕ್ಳ ಪರವಾಗಿ ನಿನಗೆ ಧನ್ಯವಾದ. ನಮಸ್ಕಾರಮ್ಮ.
ನಮಸ್ಕಾರ.
ಇದುವರೆಗೆ ರೊಟ್ಟಿ ಮಾರಾಟದಲ್ಲಿ ತೊಡಗಿರುವ ಅನ್ವರ್ ಗ್ರಾಮದ ಜಯಮ್ಮ ಅವರ ಅನುಭವಗಳನ್ನು ಕೇಳಿದ್ರಿ.
हर जोखिम से निकल कर फसल आए, सुरक्षित हो जाए। फसल बीमा से हर किसान अब आत्मनिर्भर।
ಪಡ್ಕೋಬೇಕು ಅಂತಕ್ಕಂಥ ವಿಚಾರವಾಗಿ ಇವತ್ತಿನ ಒಂದು ನಮ್ಮ ರೈತರಿಗೆ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ.
ಸೊ ಎಲ್ಲ ರೈತ ಬಾಂಧವರಿಗೆ ಹೃತ್ಪೂರ್ವಕ ವಂದನೆಗಳು. ಇವತ್ತು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಇರ್ತಕ್ಕಂಥ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ಹಲವಾರು ಯೋಜನೆಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಸಾವಯವ ಕೃಷಿಗೆ ಹೆಚ್ಚು ಆದ್ಯತೆ ಬರ್ತಿರೋದ್ರಿಂದ ಕಾರಣ ಇಷ್ಟೇ, ನಾವು ಹತ್ತೊಂಬತ್ತು ನೂರ ಅರವತ್ತರ ನಂತರ ಅಂದ್ರೆ ಹಸಿರು ಕ್ರಾಂತಿಯ ನಂತರ ಅನೇಕ ರಾಸಾಯನಿಕ ಗೊಬ್ಬರಗಳನ್ನ ಮತ್ತು ಕೀಟನಾಶಕಗಳನ್ನ, ಶಿಲೀಂಧ್ರನಾಶಕಗಳನ್ನ ಯಥೇಚ್ಛವಾಗಿ ಬಳಸಿದ್ದರಿಂದ ಸೊ ಈಗ ದುಷ್ಪರಿಣಾಮ ಆರೋಗ್ಯದ ಮೇಲೆ ಹಾಗೆ ದುಷ್ಪರಿಣಾಮ ಆಗ್ತಾ ಇದೆ ಮತ್ತು ಪ್ರಾಣಿಗಳ ಮೇಲೆ, ಸಸ್ಯಗಳ ಮೇಲೆ ಮತ್ತು ಪಶು ಪಕ್ಷಿಗಳ ಮೇಲೆ ಅನೇಕ ದುಷ್ಪರಿಣಾಮಗಳಾಗ್ತಾ ಇದಾವೆ. ಅದಷ್ಟೇ ಅಲ್ಲದೆ ಮಣ್ಣಿನಲ್ಲಿ ಕೂಡ ಫಲವತ್ತತೆ ಕಮ್ಮಿ ಆಗ್ತದೆ, ಮಣ್ಣು ಬರಡು ಮತ್ತು ಜವಳು ಮಣ್ಣು, ಕ್ಷಾರ ಮಣ್ಣು ಆಗ್ತಾ ಇದೆ. ಇವುಗಳನ್ನೆಲ್ಲ ಹೋಗಲಾಡಿಸ್ಲಿಕ್ಕೆ ಪುನಃ ನಮ್ಮ ಸಾವಯವ ಕೃಷಿಗೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ಅವಶ್ಯಕತೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಆಗಿದೆ. ಸೊ ಅದರಲ್ಲಿ ವಿಶೇಷವಾಗಿ ನಮ್ಮ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ನಾವು ಎರಡ್ ಸಾವಿರದ ಎಂಟರಲ್ಲಿ ಸುಮಾರು ಎರಡ್ ಸಾವಿರದ ಎಂಟರಲ್ಲಿ ನಾವು ಅನೇಕ ಸಂಶೋಧನೆಗಳನ್ನ ಮಾಡ್ತಾ ಬಂದಿದ್ದೀವಿ. ಅದರಲ್ಲಿ ವಿಶೇಷವಾಗಿ ನಾವು ಈಗ ಎರೆಹುಳು ಗೊಬ್ಬರವನ್ನ ತಯಾರಿಸ್ತಕ್ಕಂಥದ್ದು ಮತ್ತು ಸಂಪತ್ಭರಿತವಾಗಿರ್ತಕ್ಕಂಥ ಗೊಬ್ಬರವನ್ನ ತಯಾರಿಸ್ತಕ್ಕಂಥದ್ದು, ಮತ್ತೆ ಅದರ ಜೊತೆಗೆ ಜೀವಾಮೃತ, ಪಂಚಗವ್ಯ, ಬೀಜಾಮೃತ, ಮತ್ತೆ ನೀಮಸ್ತ್ರ, ಬ್ರಹ್ಮಾಸ್ತ್ರ, ಅಗ್ನಿಅಸ್ತ್ರ ಇವುಗಳನ್ನ ಮಾಡೋದ್ರ ಜೊತೆಗೆ ಅಂದ್ರೆ ಜೈವಿಕ ಶಿಲೀಂಧ್ರ ನಾಶಕಗಳನ್ನು ಕೂಡ ನಾವು ಉತ್ಪಾದನೆ ಮಾಡ್ತಿದ್ವಿ. ವಿಶೇಷವಾಗಿ ಈಗ ಟ್ರೈಕೋಡರ್ಮಾ ಅಂತಕ್ಕಂಥದ್ದು, ಸುಡೋಮೋನಸ್ ಅಂತಕ್ಕಂಥದ್ದನ್ನು ಕೂಡ ಈಗ ಗಿಡಗಳಿಗೆ ಬರ್ತಕ್ಕಂಥ ಏನು ಬೇರೆ ಕೊಳಗಳ ಕೊಳೆ ರೋಗ ಬರುತ್ತೆ, ಅದನ್ನು ಹತೋಟಿ ಮಾಡಲಿಕ್ಕೆ ನಾವು ವಿಶೇಷವಾಗಿ ರಾಯಚೂರಿನಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಪ್ರಗತಿಪರ ರೈತರು ಯಾರ್ಯಾರು ತೋಟಗಾರಿಕೆಯನ್ನು ಮಾಡ್ತಿದ್ದಾರೆ, ಅಲ್ಲಿ ಬೇರು ಕೊಳೆ ರೋಗ ಬಂದಾಗ ನಮ್ಮ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಗೆ ಭೇಟಿ ನೀಡಿ ಈಗ ಟ್ರೈಕೋಡರ್ಮಾ ಮತ್ತು ಸುಡೋಮೋನಸ್ ಅನ್ನು ಕೂಡ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಎಕರೆಗೆ ಒಂದರಿಂದ ಎರಡು ಕೆಜಿಯಷ್ಟು ನಾವು ಇನ್ನೂರು ಲೀಟರ್ ನೀರಿನಲ್ಲಿ ಸೇರಿಸ್ಕೊಂಡು ಗಿಡದ ಬುಡಕ್ಕೆ ಬಿಟ್ಟರೆ ನಾವು ಬೇರಿನ ಕೊಳೆ ರೋಗವನ್ನ ಹತೋಟಿ ಮಾಡ್ಕೊಳ್ಬೋದು. ಅಷ್ಟೇ ಅಲ್ಲ, ರಾಸಾಯನಿಕ ಗೊಬ್ಬರಗಳಿಗೆ ಪರ್ಯಾಯವಾಗಿ ಜೈವಿಕ ಗೊಬ್ಬರಗಳನ್ನು ಕೂಡ ನಾವು ತಯಾರು ಮಾಡ್ತಿದ್ದೇವೆ. ಅದರಲ್ಲಿ ಅಜೋಸ್ಪಿರ್ಲಮ್ ಇರ್ಬೋದು, ಅಜಿಟೋಬ್ಯಾಕ್ಟರ್ ಇರ್ಬೋದು, ರಂಜಕ ಕರಗಿಸುವ ಗೊಬ್ಬರ ಇರ್ಬೋದು. ಅದರ ಜೊತೆಗೆ ಈ ದ್ವಿದಳ ಧಾನ್ಯಗಳಿಗೆ ಅತಿ ಪ್ರಮುಖವಾಗಿರ್ತಕ್ಕಂಥ ವಾತಾವರಣದಲ್ಲಿ ಸುಮಾರು ಎಪ್ಪತ್ತೆಂಟು ಪರ್ಸೆಂಟ್ ಸಾರಜನಕ ಪುಕ್ಷಟೆಯಾಗಿ ಸಿಗುತ್ತೆ. ಅದನ್ನ ಗಿಡಗಳಿಗೆ ಬೀಜ ಅಂದ್ರೆ ಬೀಜಗಳಿಗೆ ಬೀಜೋಪಚಾರವನ್ನು ಮಾಡುವುದರ ಮುಖಾಂತರ ಏನು ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕವನ್ನ ಭೂಮಿನಲ್ಲಿ ಸ್ಥಿರೀಕರಿಸಲಿಕ್ಕೆ ಅನುಕೂಲ ಆಗುತ್ತೆ. ಇದಷ್ಟೇ ಅಲ್ಲದೆ ಭೂಮಿಯ ಫಲವತ್ತತೆಯನ್ನ ಹೆಚ್ಚಿಸಲಿಕ್ಕೆ ನಾವು ಈಗ ಹಸಿರೆಲೆ ಗೊಬ್ಬರಗಳಾಗಿರ್ತಕ್ಕಂಥ ದೈಂಚ ಇರ್ಬೋದು, ಅಥವಾ ಜೂನಿ ಇರ್ಬೋದು, ಸೆಣಬು ಇರ್ಬೋದು, ಪಿಳ್ಳಿ ಪಿಸ್ರೆ ಇರ್ಬೋದು ಮತ್ತು ದ್ವಿದಳ ಧಾನ್ಯಗಳನ್ನ ನಮ್ಮ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ಸುಮಾರು ಹತ್ತು ಬೆಳೆಗಳಲ್ಲಿ ಸಾವಯವ ಕೃಷಿಯ ಒಂದು ಕೈಪಿಡಿಯನ್ನು ಕೂಡ ನಾವು ಹೊರಗಡೆ ತಂದಿದ್ದೇವೆ. ಸೊ ರೈತರು ಯಾರ್ಯಾರು ಸಾವಯವ ಕೃಷಿಯನ್ನ ಮಾಡ್ತಿರ್ತಾರೆ ಅಂತವರಿಗೆ ಈ ಭತ್ತ ಇರ್ಬೋದು, ತೊಗರಿ ಇರ್ಬೋದು, ಜೋಳ ಇರ್ಬೋದು, ಕಡಲೆ ಇರ್ಬೋದು, ಮತ್ತೆ ನವಣೆ ಇರ್ಬೋದು, ಇಂಥ ಹಲವಾರು ಬೆಳೆಗಳಲ್ಲಿ ಸಾವಯವ ಕೃಷಿಯ ಪದ್ಧತಿಗಳನ್ನ ಅಂದ್ರೆ ತಂತ್ರಜ್ಞಾನವನ್ನು ಕೂಡ ನಾವು ಬಿಡುಗಡೆ ಮಾಡಿದ್ದೇವೆ. ಇದಕ್ಕೆ ಪ್ರಮುಖವಾಗಿ ನಮ್ಮ ಡಾಕ್ಟರ್ ಸತ್ಯನಾರಾಯಣ ಸರ್, ಹಿಂದಿನ ಒಂದು ಸಾವಯವ ಕೃಷಿಯ ಸಂಶೋಧನಾ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ಸತ್ಯನಾರಾಯಣರವರು ಸರ್ ಒಂದು ಉತ್ತಮವಾಗಿರ್ತಕ್ಕಂಥ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯನ್ನ ಆರ್ ಕೆ ವಿ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಅಡಿನಲ್ಲಿ ಸುಮಾರು ದುಡ್ಡನ್ನು ತರುವುದರ ಮುಖಾಂತರ ಅತ್ಯುತ್ತಮವಾಗಿರ್ತಕ್ಕಂಥ ಹೆಚ್ಚಿನ ಸೌಲಭ್ಯವುಳ್ಳಂತ ಒಂದು ಕಟ್ಟಡವನ್ನು ಕೂಡ ಕಟ್ಟಿದ್ದಾರೆ. ಅಲ್ಲಿ ಇರ್ತಕ್ಕಂಥ ಲ್ಯಾಬಿನ ಒಂದು ವ್ಯವಸ್ಥೆಯು ಕೂಡ ರೈತರು ಅದನ್ನ ಭೇಟಿ ನೀಡಿ ಅಲ್ಲಿ ಇರ್ತಕ್ಕಂಥ ಸಂಪನ್ಮೂಲಗಳನ್ನ ಸರಿಯಾಗಿ ಬಳಸ್ಕೊಂಡಿದ್ದೇ ಅದರಲ್ಲಿ ಇವತ್ತಿನ ದಿವಸ ನಾವು ರಾಸಾಯನಿಕ ಮುಕ್ತವಾಗಿರ್ತಕ್ಕಂಥ ಸಾವಯವ ಕೃಷಿಗೆ ಹೆಚ್ಚು ಒತ್ತು ಕೊಡಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಒಂದು ಅನಿಸಿಕೆ ಸರ್.
ಹೇಗೆ ರೈತರು ಇದೆಲ್ಲ ನಿಮ್ಮ ಉತ್ಪನ್ನಗಳ ಒಂದು ರೇಟ್ ಅದು ಹೇಗಿದೆ, ಹೇಗೆ ಮಾರಾಟ ಮಾಡ್ತಾ ಇದ್ದಾರೆ ರೈತರಿಗೆ, ಯಾವ ರೀತಿ ಚಾರ್ಜ್ ಫಿಕ್ಸ್ ಮಾಡ್ಕೊಂಡಿದ್ದೀರಿ?
ಸರ್, ಇದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಯಾವುದೇ ಒಂದು ವಸ್ತು ಹೆಚ್ಚು ಮಾರಾಟ ಆಗಬೇಕು ಅಂತಂದ್ರೆ ರೈತರಿಗೆ ಎಟಕುವ ರೀತಿನಲ್ಲಿ, ಅಂದ್ರೆ ಕಡಿಮೆ ಒಂದು ದುಡ್ಡಿನಲ್ಲಿ ಇತ್ತು ಅಂದ್ರೆ ರೈತರು ತೆಗೆದುಕೊಂಡು ಹೋಗ್ತಾರೆ. ಈಗ ಉದಾಹರಣೆ ಹೇಳ್ಬೇಕಂದ್ರೆ ನಾವು ಜೈವಿಕ ಗೊಬ್ಬರಗಳಲ್ಲಿ ಅಜಿಟೋಬ್ಯಾಕ್ಟರ್ ಅಂತಕ್ಕಂಥದ್ದು ಎಂಬತ್ತು ರೂಪಾಯಿ ಕೆಜಿ ಮತ್ತು ಕಾಂಪೋಸ್ಟ್ ಕಲ್ಚರ್ ಅಂತಕ್ಕಂಥದ್ದು ಎಂಬತ್ತು ರೂಪಾಯಿಗೆ ಒಂದು ಕೆಜಿ ಮತ್ತು ರೈಸೋಬಿಯಂ ಅಂತಕ್ಕಂಥದ್ದು ಎಂಬತ್ತು ರೂಪಾಯಿಗೆ ಒಂದು ಕೆಜಿಯನ್ನ ನಾವು ಮಾರಾಟ ಮಾಡ್ತೇವೆ. ಈಗ ಜೈವಿಕ ಶಿಲೀಂಧ್ರ ನಾಶಕಗಳಲ್ಲಿ ಟ್ರೈಕೋಡರ್ಮಾವನ್ನ ನೂರ ಐವತ್ತು ರೂಪಾಯಿಗೆ ಒಂದು ಕೆಜಿ ಮತ್ತೆ ಸುಡೋಮೋನಸ್ ಅಂತಕ್ಕಂಥದ್ದನ್ನು ನೂರ ಐವತ್ತು ರೂಪಾಯಿ ಕೆಜಿಗೂ ಕೂಡ ನಾವು ಮಾರಾಟ ಮಾಡ್ತಿದ್ವಿ. ಅದಷ್ಟೇ ಅಲ್ಲದೆ ಈಗ ಜೀವಾಮೃತವನ್ನು ನಾವು ರೈತರಿಗೆ ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು ಅಂತೇಳಿ ಇಲ್ಲೆಲ್ಲೇ ನಾವು ನಮ್ಮಲ್ಲಿ ಇಟ್ಟಿರ್ತಕ್ಕಂಥ ಮಾದರಿಗಳಿದಾವೆ. ಜೀವಾಮೃತ, ಘನ ಜೀವಾಮೃತ ಆಮೇಲೆ ಎರೆಜಲ, ಆಮೇಲೆ ಗೋಕೃಪಾಮೃತ, ವೇಸ್ಟ್ ಡಿಕಾಂಪೋಸರ್, ಇವುಗಳನ್ನು ಕೂಡ ನಾವು ಅದನ್ನ ದುಡ್ಡಿಗೆ ಮಾರೋದಿಲ್ಲ, ಬಟ್ ಅದನ್ನ ಯಾವ ರೀತಿಯಾಗಿ ತಯಾರಿ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ನಾವು ಇಲ್ಲಿ ಇಟ್ಟಿದ್ದೀವಿ. ಅಷ್ಟೇ ಅಲ್ಲದೆ ನಮ್ಮಲ್ಲಿ ಹಸಿರೆಲೆ ಗೊಬ್ಬರಗಳಾಗಿರ್ತಕ್ಕಂಥ ಜೂನಿ ಇದೆ ಮತ್ತು ಪಿಳ್ಳೆ ಬಿಸಿರೆ ಇದೆ, ಆಮೇಲೆ ಸೆಣಬು ಇದೆ. ಇವುಗಳನ್ನು ಕೂಡ ನಮ್ಮ ವಿಶ್ವವಿದ್ಯಾಲಯದಿಂದ ಫಿಕ್ಸ್ ಮಾಡಿರ್ತಕ್ಕಂಥ ಒಂದು ದರದಲ್ಲಿನೂ ಕೂಡ ನಾವು ಎಪ್ಪತ್ತೈದು ರೂಪಾಯಿ ಕೆಜಿ ಹಂಗೆ ಮಾರಾಟ ಮಾಡ್ತಿದ್ದೀವಿ. ರೈತರು ಅಂತದನ್ನ ಸದುಪಯೋಗ ಮಾಡಿಕೊಂಡು ಭೂಮಿಯ ರೈತರ ಕಣ್ಣು ಯಾವುದು ಅಂತಂದ್ರೆ ಮಣ್ಣು ಅಂತ ಕರಿತೀವಿ. ಆ ಮಣ್ಣನ್ನ ಫಲವತ್ತತೆಯನ್ನ, ಸಾವಯವ ಇಂಗಾಲವನ್ನ ಜಾಸ್ತಿ ಮಾಡಬೇಕು ಅಂತಂದ್ರೆ ಇಂತಹ ಹಸಿರೆಲೆ ಗೊಬ್ಬರಗಳು, ಜೈವಿಕ ಗೊಬ್ಬರಗಳನ್ನ ಕಾಲ ಕಾಲಕ್ಕೆ ಜೀವಾಮೃತ ಮತ್ತೆ ಪಂಚಗವ್ಯ, ಆ ನಂತರ ಅಗ್ನಿಅಸ್ತ್ರ, ಬ್ರಹ್ಮಾಸ್ತ್ರ, ನೀಮಾಸ್ತ್ರ, ಪಂಚಪತ್ತ, ದಶಪರ್ಣಿ ಇಂಥವುಗಳನ್ನ ಬಳಸಿಕೊಂಡಾಗ ಮಾತ್ರ ರಾಸಾಯನಿಕ ಮುಕ್ತವಾಗಿರ್ತಕ್ಕಂಥದ್ದನ್ನು ನಾವು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ.
ಈಗ ರೈತರಿಗೆ ಒಂದ್ ಕ್ವಿಂಟಲು ಎರಡು ಕ್ವಿಂಟಲು ಹೆಚ್ಚಿನ ಪ್ರಮಾಣದಲ್ಲಿ ಬೇಕಾದಾಗ ಮುಂಚಿತವಾಗಿ ನಿಮಗೆ ತಿಳಿಸ್ಬೇಕಾ ಅಥವಾ ನಿಮ್ಮಲ್ಲಿ ಲಭ್ಯತೆ ಇರುತ್ತಾ ಹೇಗೆ?
ಸರ್, ರೈತರು ಎಷ್ಟೇ ಬೇಕೆಂದ್ರೂ ನಾವಾಗಲೇ ಅದನ್ನ ಉತ್ಪಾದನೆಯನ್ನ ಮಾಡಿ ನಮ್ಮ ಲ್ಯಾಬ್ನಲ್ಲಿ ಇಟ್ಟಿದ್ದೀವಿ. ರೈತರು ಅವ್ರು ನಾಳೆ ಬರ್ತಾರಂದ್ರೆ ಇವತ್ತಿನಂಗೆನೆ ಅವ್ರು ಬಂದು ಎಷ್ಟು ಕ್ವಿಂಟಲ್ ಬೇಕು, ಎಷ್ಟು ಟನ್ ಬೇಕು ಅನ್ನೋದನ್ನ ನಾವು ಮಾಡ್ತೀವಿ. ಬಟ್ ಟನ್ ಗಂಟ್ಲೆ ಬೇಕಿತ್ತಂದ್ರೆ ಒಂದು ವಾರ ಮೊದಲೇನೆ ನಮಗೆ ತಿಳಿಸಿದ್ರೆ ಸಾಕು, ಅವರಿಗೆ ಎಷ್ಟು ಬೇಕೋ ಅಷ್ಟು ಉತ್ಪಾದನೆ ಮಾಡುವ ಒಂದು ಸಾಮರ್ಥ್ಯವನ್ನು ನಮ್ಮ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಈಗ ಅಕಸ್ಮಾತ್ ಕಲಬುರಗಿ, ಬೀದರ್, ಬೇರೆ ಬೇರೆ ಕಡೆಯಿಂದೆಲ್ಲ ಕೇಳ್ತಿರ್ತಾರೆ, ಮಂಗಳೂರು, ಆಮೇಲೆ ಭಟ್ಕಳದಿಂದ ಕೂಡ ಕೇಳ್ತಿರ್ತಾರೆ. ಅವರು ನಮಗೆ ಫೋನ್ ಪೇ ಮಾಡಿದ್ರೆ ಸಾಕು, ಅವರಿಗೆ ಬೇಕಾಗಿರ್ತಕ್ಕಂಥ ಕ್ವಾಂಟಿಟಿಯನ್ನು ನಾವು ಬಸ್ಸಿನ ಮುಖಾಂತರ ಕೂಡ ಕಳಿಸುವ ಒಂದು ವ್ಯವಸ್ಥೆಯನ್ನು ಕೂಡ ಇಟ್ಕೊಂಡಿದ್ದೇವೆ ಸರ್.
ಹೇಗೆ ಇದನ್ನೆಲ್ಲ ತಯಾರು ಮಾಡ್ಕೊಳ್ತಕ್ಕಂಥ ತರಬೇತಿಯನ್ನ ಕೊಡ್ತಾ ಇದ್ದೀರಾ ರೈತರಿಗೆ? ಮತ್ತೆ ಅವರೇ ರೈತರು ತಮ್ಮ ಫಾರ್ಮ್ ಅಲ್ಲೇ ಇವೆಲ್ಲ ಬ- ಜೈವಿಕ ಗೊಬ್ಬರಗಳನ್ನ, ಎರೆಹುಳು ಗೊಬ್ಬರ ಇರ್ಬೋದು, ಕೆಲವೊಂದು ಜೈವಿಕ ದ್ರವ ಪದಾರ್ಥ ಗೊಬ್ಬರಗಳನ್ನ ತಯಾರು ಮಾಡ್ಕೊಳ್ಳಿಕ್ಕೆ ತರಬೇತಿಗಳು ನಿಮ್ಮಲ್ಲಿ?
ಸರ್, ಇದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಯಾಕೆಂತಂದ್ರೆ ನಮ್ಮ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ನೂರು ಜನ ಕೂರ್ತಕ್ಕಂಥ ಒಂದು ತರಬೇತಿ ಹಾಲಿದೆ. ಆ ತರಬೇತಿನಲ್ಲೂ ಕೂಡ ತಾವು ಕೇಳಿದ ಹಾಗೆ ಪ್ರತಿಯೊಬ್ಬ ರೈತರಿಗೂ ಯಾರು ಆಸಕ್ತಿ ಇರುತ್ತೆ ಅಂತ ರೈತರಿಗೆ ವೈಯಕ್ತಿಕವಾಗಿ ತರಬೇತಿ ಕೊಡ್ತೀವಿ. ಮತ್ತು ನಾವು ವರ್ಷದಲ್ಲಿ ಒಂದು ಐದರಿಂದ ಹತ್ತು ಬಾರಿನಾದ್ರೂ ರೈತರಿಗೆ ಈ ಜೈವಿಕ ಗೊಬ್ಬರಗಳನ್ನ ತಯಾರು ಮಾಡ್ತಕ್ಕಂಥ ವಿಧಾನಗಳನ್ನ ಮತ್ತು ಎರೆಹುಳು ಗೊಬ್ಬರ ತಯಾರು ಮಾಡ್ತಕ್ಕಂಥ ಪದ್ಧತಿಯನ್ನ, ಅದರ ಜೊತೆಗೆ ಕಾಂಪೋಸ್ಟ್ ಗೊಬ್ಬರವನ್ನ ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು, ಆಮೇಲೆ ಕಾಂಪೋಸ್ಟ್ ಕಲ್ಚರ್ನ ಯಾವ ರೀತಿಯಾಗಿ ಬಳಸ್ಕೊಳ್ಬೇಕು, ಜೀವಾಮೃತವನ್ನ ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು, ಪಂಚಗವ್ಯನ್ನ ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು, ಬೀಜಾಮೃತವನ್ನ ಯಾವ ತರ, ಘನ ಜೀವಾಮೃತವನ್ನ ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು, ಅವುಗಳನ್ನ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಅಂತ ಹೇಳಿ ಪ್ರತಿಯೊಬ್ಬ ರೈತರಿಗೂ ಈಗಾಗಲೇ ನಿನ್ನೆ ತಾನೇ ಒಂದು ತರಬೇತಿಯನ್ನ ನಾವು ಮುಗಿಸಿದ್ದೀವಿ. ಸೊ ಅದರಲ್ಲಿ ಅದರ ಹಿಂದಿನ ಒಂದು ಐದು ದಿವಸದ ಹಿಂದಿನ ನಾವು ಐದು ದಿವಸದ ಸಾವಯವ ಮತ್ತು ನೈಸರ್ಗಿಕ ಕೃಷಿಗೆ ಕುರಿತು ಸುಮಾರು ಒಂದು ಎಪ್ಪತ್ತೈದು ಜನ ರೈತರಿಗೆ ನಾವು ತರಬೇತಿಯನ್ನು ಕೊಡ್ತಿದ್ದೇವೆ. ಹೀಗೆ ಅನೇಕ ತರಬೇತಿಯನ್ನು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಜೊತೆಗೆ ಮತ್ತು ವಿವಿಧ ಇಲಾಖೆಗಳ ಜೊತೆಗೆ ನಾವು ಈ ತರಬೇತಿಯನ್ನು ಹಮ್ಮಿಕೊಳ್ಳುವುದರ ಮುಖಾಂತರ ಈಗ ತಾನೇ ನಮ್ಮ ಶರಣಪ್ಪ ಅಂತೇಳಿ ಒಬ್ಬರು ಲಿಂಗಸೂರಿನವರು, ಅಂದ್ರೆ ಸಂತೆಕಲ್ಲಿನ ರೈತರು ಬಂದಿದ್ರು. ಸೊ ಅವರು ಕೂಡ ತರಬೇತಿಯನ್ನು ತೆಗೆದುಕೊಂಡಿದ್ದಾರೆ. ಇಲ್ಲಿ ಸುತ್ತಮುತ್ತಲೇ ಇರ್ತಕ್ಕಂಥ ರೈತರು ತರಬೇತಿಯನ್ನು ತೆಗೆದುಕೊಂಡು ತಮ್ಮ ತಮ್ಮ ಕ್ಷೇತ್ರದಲ್ಲೇನೆ ಜಗದೀಶ್ ಅಂತಕ್ಕಂಥ ರೈತರಿದ್ದಾರೆ, ಮತ್ತೆ ನಮ್ಮ ರೇವಣ ಸಿದ್ದಪ್ಪ ಅಂತ ಇದ್ದಾರೆ, ಅದರ ಜೊತೆಗೆ ಇವ ಶರಣಪ್ಪ ಅಂತ ಇದ್ದಾರೆ. ಹೀಗೆ ಅನೇಕ ಹಲವಾರು ರೈತರು ನಮ್ಮ ರಾಯಚೂರು ಜಿಲ್ಲೆಯಾದ್ಯಂತ, ಅದಷ್ಟೇ ಅಲ್ಲದೆ ಕಲಬುರಗಿ, ಬೀದರ್, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ರೈತರು ಈ ತರಬೇತಿಯನ್ನು ತೆಗೆದುಕೊಂಡು ಈಗಾಗಲೇ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಇದನ್ನ ಮಾಡಿಕೊಂಡು ಅದನ್ನ ಈಗಾಗಲೇ ಅದರ ಫಲಾನುಭವಿಯನ್ನ ಪಡ್ಕೊಂಡಿದ್ದಾರೆ, ಅದರದ ಉಪಯೋಗವನ್ನ ಪಡ್ಕೊಳ್ತಾ ಇದ್ದಾರೆ. ಈಗ ಹೆಚ್ಚು ಹೆಚ್ಚು ರೈತರು ಸಾವಯವ ಕೃಷಿಗೆ ಮಾರು ಹೋಗ್ತಾ ಇದ್ದಾರೆ. ಅದರೊಂದಿಗೆ ಈಗ ಸಾವಯವ ಕೃಷಿನಲ್ಲಿ ಬೆಳೀತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಸಿರಿಧಾನ್ಯಗಳಿರ್ಬೋದು, ತೋಟಗಾರಿಕೆ ಬೆಳೆಗಳಿರ್ಬೋದು, ದ್ವಿದಳ ಧಾನ್ಯಗಳಿರ್ಬೋದು, ಅವುಗಳನ್ನು ಕೂಡ ತರಬೇತಿಯನ್ನ ಯಾವುದು ಸಾವಯವ ಕೃಷಿಗೆ ಸೂಕ್ತವಾಗಿರ್ತಕ್ಕಂಥದ್ದು ಅದನ್ನು ಕೂಡ ಮಾಡಿದ್ದೀವಿ. ಅಷ್ಟೇ ಅಲ್ಲದೆ ನಮ್ಮ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ಗಿರ್ ಆಕಳಕ್ಕಂತ ಅಂತಕ್ಕಂಥದ್ದನ್ನ ಆಕಳವನ್ನ ತೆಗೆದುಕೊಂಡು ಬಂದು ಅದರಿಂದ ಬರ್ತಕ್ಕಂಥ ಹಾಲನ್ನ ಸುಮಾರು ನಾವು ಅರವತ್ತು ರೂಪಾಯಿಗೆ ಒಂದು ಲೀಟರ್ ನಂಗೆ ಮಾರ್ತಾ ಇದ್ದೇವೆ. ಮತ್ತು ಅದರಿಂದ ತೆಗೆದ ತುಪ್ಪವನ್ನ ಸಾವಿರದ ಎಂಟುನೂರು ರೂಪಾಯಿ ಒಂದು ಕೆ ಜಿಯನ್ನ ಈ ರೀತಿಯಾಗಿ ಮಾರ್ತಾ ಇದ್ದೇವೆ. ಅದಷ್ಟೇ ಅಲ್ಲದೆ ಬಿ ಎಸ್ ಅಗ್ರಿ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ನಾವು ಇ ಎಲ್ ಪಿ ಕೋರ್ಸ್ ಅಂತ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ ಒಂದು ಕೋರ್ಸ್ ಅನ್ನು ಕೂಡ ಎಕ್ಸ್ಪೀರಿಯನ್ಸ್ ಲರ್ನಿಂಗ್ ಪ್ರೋಗ್ರಾಮ್ ಅಂತ ಹೇಳಿ ಕೂಡ ನಾವು ಬಿ ಎಸ್ ಅಗ್ರಿ ಅಂತಿಮ ವಿದ್ಯಾರ್ಥಿಗಳಿಗೂ ಕೂಡ ನಾವು ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಸೊ ಅದನ್ನ ಕಲ್ತ್ಕೊಂಡು ಎಂಟರ್ಪ್ರಿನರ್ಶಿಪ್ ತಮ್ಮ ಸ್ವಂತ ಒಂದು ಉದ್ಯೋಗವನ್ನ ಕಲ್ಪಿಸಿಕೊಳ್ಳಿಕ್ಕೆ ಬಿ ಎಸ್ ಅಗ್ರಿ ಮುಗಿಸ್ಕೊಳ್ಳೇ ತಮ್ಮ ಸ್ವಂತ ಕಾಲಲ್ಲಿ ನಿಂತ್ಕೊಂಡು ಉದ್ಯೋಗವನ್ನ ಸೃಷ್ಟಿಸಿಕೊಳ್ಳಲು ಕೂಡ ಅಂತ ತರಬೇತಿಯನ್ನು ಕೊಡ್ತಾ ಇದ್ದೇವೆ. ನಾವು ಡಾಕ್ಟರ್ ಕಾಂಬ್ಳಿ ಅವರು ಅಂತೇಳಿ ನಮ್ಮ ವಿಜ್ಞಾನಿಗಳಿದ್ದಾರೆ, ವೆಂಕಣ್ಣ ಅಂತ ಇದ್ದಾರೆ, ಮತ್ತೆ ನಮ್ಮಲ್ಲಿ ಉತ್ತಮವಾಗಿರ್ತಕ್ಕಂಥ ಸಿಬ್ಬಂದಿ ವರ್ಗದನ್ನು ಆಂಜನೇಯ, ಅಭಿಲಾಷ್, ಹೀಗೆ ಅನೇಕ ಸಿಬ್ಬಂದಿಯನ್ನು ಕೂಡ ನಾವು ಹೊಂದಿದ್ದೇವೆ. ಅವರ ಒಂದು ಸಹಯೋಗದೊಂದಿಗೆ, ಅವರ ಒಂದು ಸಹಾಯದಿಂದ ನಾವು ಇಂತಹ ಎಲ್ಲ ಸಾವಯವ ಗೊಬ್ಬರಗಳನ್ನ, ಜೀವಾಮೃತ ಗೊಬ್ಬರಗಳನ್ನ, ಜೈವಿಕ ಗೊಬ್ಬರಗಳನ್ನ ಇದನ್ನೆಲ್ಲ ಉತ್ಪಾದನೆ ಮಾಡ್ತಾ ಇದ್ದೇವೆ ಸರ್.
ಒಳ್ಳೆಯದು ಡಾಕ್ಟರ್ ಬಸವಣ್ಣಪ್ಪ ಅವರು, ನಿಮ್ಮ ಸಾವಯವ ಕೃಷಿ ಸಂಸ್ಥೆಯ ಒಂದು ಸದುಪಯೋಗ ನಮ್ಮ ರೈತ ಬಾಂಧವರು ಪ- ಪಡ್ಕೊಳ್ಳಿ. ಜೊತೆಗೆ ಅಲ್ಲಿ ಸಿಗ್ತಕ್ಕಂಥ ಕೆಲವೊಂದು ಪರಿಕರಗಳೇನಿದಾವೆ ಅದರ ಒಂದು ಉಪಯೋಗವನ್ನ ಮಾಡ್ಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ಸಾವಯವ ಕೃಷಿಗೆ ಮುಂದಾಗಲಿ ಅಂತ ಹೇಳೋಣ. ಮಾಹಿತಿ ಹಂಚಿಕೊಂಡದಕ್ಕೆ ರೈತರ ಪರವಾಗಿ ಧನ್ಯವಾದ ತಮಗೆ. ನಮಸ್ಕಾರ.
ಧನ್ಯವಾದ ಸರ್, ಧನ್ಯವಾದಗಳು ಸರ್.
ಇದುವರೆಗೆ ಜೈವಿಕ ಕೃಷಿ ಪರಿಕರ ಕುರಿತು ಮಾಹಿತಿಯನ್ನು ಕೇಳಿದಿರಿ ಡಾಕ್ಟರ್ ಎಂಎ ಬಸವಣ್ಣಪ್ಪ ಅವರಿಂದ.